ಹಾಯ್ ಸ್ನೇಹಿತರೆ, ನಿಮಗೆಲ್ಲ ಸುಸ್ವಾಗತ APOORVA KAVANAGALU NARENDRA ಒಂದು ಯೂಟ್ಯೂಬ್ ಚಾನಲ್ಗೆ. ದಯವಿಟ್ಟು ಕ್ಷಮಿಸಿ, ತುಂಬ ದಿನಗಳ ನಂತರ ನಾನು ಬರ್ತಾಯಿದ್ದೀನಿ. ತುಂಬ ಬ್ಯುಸಿ ಇದ್ದ ಕಾರಣ ಯಾವುದೇ ಒಂದು ವೀಡಿಯೋನ ಅಥವಾ ಒಂದು ಕವನವನ್ನು ಹಾಕಿಲ್ಲ. ನಾಳೆ ನಿಮಗೆ ತಿಳಿದಿರೋ ಹಾಗೆ ಒಂದು ಸ್ಪೆಷಲ್ ಡೇ ಯಾವುದು ಅಂದರೆ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ. ಸೊ ಅದಕ್ಕೋಸ್ಕರ ಒಂದು ಸುಂದರವಾದ ಕವನವನ್ನು ಬರೆದಿದ್ದೀನಿ. ನಮ್ಮ ಸೈನಿಕರು ಯಾವ ರೀತಿ ಹೋರಾಡಿದರು ಬ್ರಿಟಿಷರ ವಿರುದ್ಧ ಮತ್ತು ಯಾವ ರೀತಿ ಸ್ವತಂತ್ರ ತಗೊಂಡು ತಗೊಂಡ್ರು ಅನ್ನೋದು ಒಂದು ಈ ಕವನದ ಒಂದು ಶೀರ್ಷಿಕೆ. ಈ ಕವನದ ಶೀರ್ಷಿಕೆ ಏನಪ್ಪ ಅಂದರೆ ಬ್ರಿಟಿಷರು ಮತ್ತು ಭಾರತೀಯರು. ದಯವಿಟ್ಟು ಈ ಕವನವನ್ನು ಕೇಳಿಸ್ಕೊಳ್ಳಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅದೇ ರೀತಿ ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಕವನದ ಹೆಸರು ಬ್ರಿಟಿಷರು ಮತ್ತು ಭಾರತೀಯರು. ಆಳಿದ್ದರು ಈ ದೇಶವನ್ನು ನೂರಾರು ರಾಜ ಮಹಾರಾಜರು. ಆಳಿದ್ದರು ಈ ದೇಶವನ್ನು ನೂರಾರು ರಾಜ ಮಹಾರಾಜರು. ಇದರ ಮಧ್ಯೆ ಬಂದರು ವ್ಯಾಪಾರಕ್ಕಾಗಿ ಬ್ರಿಟಿಷರು. ನಮ್ಮ ನಮ್ಮ ಮಧ್ಯೆ ಜಗಳ ತಂದು, ನಮ್ಮ ನಮ್ಮ ಮಧ್ಯೆ ಜಗಳ ತಂದು, ನಮ್ಮಲ್ಲಿರುವ ಏಕತೆ ಒಗ್ಗಟ್ಟನ್ನು ಕೊಂದು, ಉಪಯೋಗಿಸಿ ತಮ್ಮಲ್ಲಿರುವ ರಾಜಕೀಯ ತಂತ್ರ ಕಿತ್ತುಕೊಂಡರು ನಮ್ಮ ಸ್ವಾತಂತ್ರ್ಯ. ಇದರಿಂದ ನಮ್ಮ ಜನರ ಜೀವನ ಆಯಿತು ಅತಂತ್ರ. ಇದರಿಂದ ನಮ್ಮ ಜನರಲ್ಲಿ ಬಂತು ಬ್ರಿಟಿಷರನ್ನು ಓಡಿಸಬೇಕೆಂಬ ಛಲ. ಎಲ್ಲರೂ ಒಗ್ಗಟ್ಟಾಗಿ ಹೆಚ್ಚಿಸಿಕೊಂಡರು ತಮ್ಮ ಬಲ. ಆಗ ನಡೆಯಿತು ಬ್ರಿಟಿಷರ ವಿರುದ್ಧ ಹೋರಾಟ. ಆಗ ನಡೆಯಿತು ಬ್ರಿಟಿಷರ ವಿರುದ್ಧ ಹೋರಾಟ. ಅದರ ಫಲವಾಗಿ ಇಂದು ಹಾರಾಡುತ್ತಿದೆ ನಮ್ಮ ರಾಷ್ಟ್ರ ಬಾವುಟ. ಇದಕ್ಕಾಗಿ ಸ್ಮರಿಸೋಣ ಸ್ವತಂತ್ರ ವೀರ ಯೋಧರ ತ್ಯಾಗ ಬಲಿದಾನ. ಇದಕ್ಕಾಗಿ ಸ್ಮರಿಸೋಣ ಸ್ವತಂತ್ರ ವೀರ ಯೋಧರ ತ್ಯಾಗ ಬಲಿದಾನ. ಈ ಕವನದ ಮುಖಾಂತರ ತಿಳಿಸುವೆ ವೀರ ಸೈನಿಕರಿಗೆ ಕೋಟಿ ಕೋಟಿ ನಮನ. ಹೇಗಿದೆ ಫ್ರೆಂಡ್ಸ್ ಈ ನನ್ನ ಒಂದು ಸುಂದರ ಕವನ? ದಯವಿಟ್ಟು ನೀವು ಸ್ವತಂತ್ರ ದಿನಾಚರಣೆಯಿಂದ ಈ ಕವನ ಹೇಳಬೇಕಾದ್ರೆ ಹೇಳಿ, ಸಂಕೋಚ ಬೇಡ. ಯಾಕೆಂದರೆ ನಮ್ಮ ದೇಶಕ್ಕಾಗಿ ಹಲವಾರು ವೀರ ಸೈನಿಕರು, ವೀರ ಯೋಧರು ತಮ್ಮ ಜೀವನವನ್ನು ಕಳೆದುಕೊಂಡಿದ್ದಾರೆ ಸ್ವತಂತ್ರಕ್ಕೋಸ್ಕರ. ಸೊ ಅದಕ್ಕೋಸ್ಕರ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಮ್ಮ ದೇಶದ ಬಗ್ಗೆ ಎಲ್ಲೋದ್ರೂ ನಮಗೆ ರೆಸ್ಪೆಕ್ಟ್ ಇರಬೇಕು. ಯಾಕೆಂದರೆ ನಮ್ಮ ದೇಶದ ಅನ್ನವನ್ನು ನಾವು ತಿಂತಾ ಇದ್ದೀವಿ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ ಮಾತೆ.